ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ನನ್ನ ಫ್ರೆಂಡ್ ಉಪ್ಪಿಟ್ಟು ಮಾಡಿದ್ದ, ನನಗೆ ಅಲ್ಲಾಡ್ಸಕ್ಕಂತ ಹೇಳಿದ. ನಾನು ಅಲ್ಲಾಡಿಸ್ತಾ ಇದ್ದೆ. ನೋಡ್ಬೋದು, ಉಪ್ಪಿಟ್ಟು ರೆಡಿಯಾಗಿದೆ. ಹಾಗೆ ನಾನು ಕೂಡ ಉಪ್ಪಿಟ್ಟು ತಿನ್ಕೊಂಡು ರೆಡಿಯಾದೆ ಹೊರಡೋಕ್ಕೆ. ಎಲ್ಲಿಗಪ್ಪ ಅಂದರೆ ಅಮ್ಮನವರ ಬೆಟ್ಟಕ್ಕೆ, I mean Chamundeshwari ಬೆಟ್ಟಕ್ಕೆ. ಸೊ ಎಲ್ಲಿಂದ ಅಂದರೆ ಬೆಂಗಳೂರಿಂದ ಮೈಸೂರು ಕಡೆಗೆ. ಸೊ ಇವತ್ತು ಈ ಬೈಕ್ ಮೇಲೆ ನನ್ನ ಸವಾರಿ ಮೈಸೂರು ಕಡೆಗೆ. ಸೊ ಹೊರಡುವಾಗ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಈ ಬೆಂಗಳೂರು ಟ್ರಾಫಿಕ್ಕಿಂದ ಆಚೆ ಬಂದರೆ ಸಾಕು, ಒಂದು ದೊಡ್ಡ ಸಾಧನೆ.
ನನ್ನ ಮೇಲೆ ಆಣೆ ಇಟ್ಟು.
ಕನಕ್ಪುರ್ ಮೇಲಿಂದ ಹೊರಡುವಾಗ ಈ ಹಾಸ್ಪಿಟಲ್ ನೋಡಿದೆ. ಹಾಸ್ಪಿಟಲ್ ಕನ್ಸ್ಟ್ರಕ್ಟ್ ಮಾಡಿದ್ದು ಇನ್ಫೋಸಿಸ್ ಫೌಂಡೇಶನ್ನು. ಸೊ ಕನಕ್ಪುರ್ ಮೇಲಿಂದ ಹೊರಡುವಾಗ ನನಗೆ ಒಂದು ಥಾಟ್ ನೆನಪಾಯಿತು. ಅದೇನಪ್ಪ ಅಂದರೆ, ಕನಕಪುರ ಅಡ್ಡ DK brothers ಆದರೂ ಕೂಡ ಮಂಜುನಾಥ್ ಸರ್ ಆರಿಸಿ ಬಂದರು. ಸೊ ಅದೇ ಅಲ್ವಾ ಬದಲಾವಣೆ ಜಗದ ನಿಯಮ, ಏನಂತೀರಾ?
ಹೌದು.
ಓಕೆ.
ಹೌದು.
ಕಾಲು ಸಿಕ್ಕಾಪಟ್ಟೆ ನೋವ್ತಾ ಇತ್ತಾ ಈ ಬೈಕ್ ಓಡಿಸಿ ಓಡಿಸಿ. ಸೊ ಕಾಲು ರಿಲೀಫ್ಗೋಸ್ಕರ ಎರಡು ಕಾಲು ಕ್ರ್ಯಾಶ್ ಗಾರ್ಡ್ ಮೇಲೆ ಇಟ್ಟೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಫೈನಲಿ ರೀಚ್ ಆದೆ ಅಮ್ಮನವರ ಬೆಟ್ಟಕ್ಕೆ. ಹಾಗೆ ಅಮ್ಮನವರ ದರ್ಶನ ಕೂಡ ಆಗೋಯಿತು. ನೀವು ಕೂಡ ನೋಡ್ಬೋದು, ಜನ ಸಿಕ್ಕಾಪಟ್ಟೆ ಬಂದಿತ್ತು ದರ್ಶನಕ್ಕಾಗಿ. ಸೊ ಅಲ್ಲೇ ಪಕ್ಕದಲ್ಲಿ ಗಣೇಶನ ಕೂರಿಸಿದ್ರು. ಗಣೇಶನಿಗೆ ಕೈ ಮುಗಿದು ಹೊರಟೆ ದಾಸೋಹ ಕಡೆಗೆ. ಸೊ ದಾಸೋಹದಲ್ಲಿ ಅನ್ನಪ್ರಸಾದ ತಿನ್ಕೊಂಡು ನಾನು ರೆಡಿ ಆದೆ ಬೆಂಗಳೂರು ಕಡೆ ಹೊರಡೋಕ್ಕೆ. ಸೊ ಹೊರಡುವಾಗ ಬೆಟ್ಟದಿಂದ ನೇಚರ್ ನೋಡಿದೆ. ಹಾಗೆ ಆಚೆ ಬಂದು ಒಂದು ಬಾದಾಮ್ ಕುಡಿದು ನಾ ಬಂದೆ ಮನೆಗೆ.